Hi friends, welcome back to Family Ruchi. ಮನೆಯಲ್ಲಿ ಹಲ್ಲಿ ಅಂದರೆ lizard ಇರುವುದು ಸಾಮಾನ್ಯ. ಎಲ್ಲೋ ಕೆಲವೊಂದು ಮನೆಗಳಲ್ಲಿ ಮಾತ್ರ ಇರುವುದಿಲ್ಲ. ಹಲ್ಲಿ ಎಂದರೆ ಎಲ್ಲರಿಗೂ ಭಯ. ಮನೆಯ ಗೋಡೆ ಮೇಲೆ ಹಲ್ಲಿ ಕಂಡರೆ ಮಾರ್ದೂರ ಓಡೋಗ್ತೀವಿ. ಆದರೆ ಶಕುನಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಹಲ್ಲಿ ಇದ್ದರೆ ಅದು ಶುಭ ಎನ್ನಲಾಗುತ್ತದೆ. ಅದರಲ್ಲೂ ಅನೇಕ ನಿಯಮಗಳಿವೆ. ನಿಮ್ಮ ದೇಹದ ಯಾವ ಭಾಗಗಳ ಮೇಲೆ ಹಲ್ಲಿ ಬಿದ್ದರೆ ಏನು ಫಲ? ಬಾಲ ಇಲ್ಲದ ಹಲ್ಲಿ ನೋಡಿದ್ರೆ ಒಳ್ಳೆಯದ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಲ್ಲಿ ಮೈ ಮೇಲೆ ಬಿದ್ದರೆ ಶುಭವೋ ಅಶುಭವೋ ಮತ್ತು ಹಲ್ಲಿ ಬಿದ್ದ ದೋಷ ಪರಿಹಾರಕ್ಕೆ ಏನು ಮಾಡಬೇಕು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇನ್ನು ನೀವು ನನ್ನ channel ನ ಫಸ್ಟ್ ಟೈಮ್ ನೋಡ್ತಿದ್ರೆ ಈಗಲೇ channel ನ ಸಬ್ಸ್ಕ್ರೈಬ್ ಮಾಡಿ. video ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಹಲ್ಲಿ ಬಿದ್ದರೆ ಆಪತ್ತು ಅನ್ನೋ ಭಯ ನಮ್ಮನ್ನು ಕಾಡ್ತಿರುತ್ತೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಲ್ಲಿ ಬಿದ್ದರೆ ಶುಭ ಮತ್ತು ಅಶುಭವೂ ಇದೆ. ನಿರ್ಧಾರವಾಗುವುದು ಹಲ್ಲಿ ಬಿದ್ದ ಜಾಗ ಮತ್ತು ಸಮಯ. ಕೆಲವೊಂದು ಸಮಯ ಶುಭವಾಗಿದ್ದರೆ ಇನ್ನು ಕೆಲವೊಂದು ಸಮಯವೂ ನಮಗೆ ಅಶುಭವಾಗಲಿದೆ. ನಂಬಿಕೆ ಮತ್ತು ಅಪನಂಬಿಕೆ ಅವರವರಿಗೆ ಬಿಟ್ಟಿದ್ದು. ಆದರೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಉಲ್ಲೇಖವಾಗಿದೆ ಅಂತ ನೋಡೋಣ. ಪುರುಷರು ಮತ್ತು ಮಹಿಳೆಯರ ದೇಹದ ಯಾವ ಭಾಗದ ಮೇಲೆ ಹಲ್ಲಿ ಬಿದ್ದರೆ ಏನು ಫಲ, ಯಾವುದು ಶುಭ ಮತ್ತು ಯಾವುದು ಅಶುಭ ಮುಂದೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಪುರುಷರ ದೇಹದ ಯಾವ ಭಾಗದ ಮೇಲೆ ಹಲ್ಲಿ ಬಿದ್ದರೆ ಏನು ಫಲ ಬಗ್ಗೆ ತಿಳಿಯೋಣ. ತಲೆಯ ಮೇಲೆ ಬಿದ್ದರೆ ಕಲಹ ಅಥವಾ ಮನಸ್ತಾಪ ಆಗುವ ಸಾಧ್ಯತೆ ಇದೆ. ಇನ್ನು ಮಲಗಿದಾಗ ಕನಸಿನಲ್ಲಿ ಹಲ್ಲಿ ಬಿದ್ದ ಹಾಗೆ ಕನಸು ಕಂಡರೆ ಅಧಿಕಾರ ಅಥವಾ ನಮ್ಮ ಆಳ್ವಿಕೆಯನ್ನು ಕಳೆದುಕೊಳ್ಳುವುದನ್ನು ಸೂಚಿಸುತ್ತದೆ. ಇನ್ನು ಮುಖದ ಮೇಲೆ ಬಿದ್ದರೆ ಧನಾಗಮನ, ಎಡ ಕಣ್ಣಿನ ಮೇಲೆ ಬಿದ್ದರೆ ಶುಭ ಸುದ್ದಿ ಕಾದಿದೆ. ಇನ್ನು ಬಲ ಕಣ್ಣಿನ ಮೇಲೆ ಬಿದ್ದರೆ ಸೋಲು, ಪ್ರಯತ್ನ ವಿಫಲ, ಏನೋ ಕಳೆದುಕೊಳ್ಳುವುದನ್ನು ಸೂಚಿಸುತ್ತದೆ. ಹಣೆಯ ಮೇಲೆ ಹಲ್ಲಿ ಬಿದ್ದರೆ ಯಾವುದರಲ್ಲೂ ಆಸಕ್ತಿ ಇರುವುದಿಲ್ಲ ಮತ್ತು ನಮ್ಮ ಪ್ರೀತಿ ಪಾತ್ರರಿಂದ ದೂರವಾಗುವುದನ್ನು ಸೂಚಿಸುತ್ತದೆ. ಬಲ ಕೆನ್ನೆಯ ಮೇಲೆ ಹಲ್ಲಿ ಬಿದ್ದರೆ ನಿಮಗೆ ಯಾವುದೋ ದುರ್ವಾರ್ತೆ ಅಂದರೆ ಕೆಟ್ಟ ಸುದ್ದಿ ಬರಬಹುದು.
ಎಡ ಕಿವಿಯ ಮೇಲೆ ಬಿದ್ದರೆ ಲಾಭ ಮತ್ತು ಸಾಕಷ್ಟು ಹಣ ನಿಮ್ಮದಾಗುತ್ತದೆ. ಕೈ ಮೇಲೆ ಬಿದ್ದರೆ ಆರ್ಥಿಕ ನಷ್ಟ. ಇನ್ನು ಮೊಣಕೈ ಮೇಲೆ ಹಲ್ಲಿ ಬಿದ್ದರೆ ಸೌಂದರ್ಯತ್ವ ಅಥವಾ ಉತ್ತಮ ಬದಲಾವಣೆಯನ್ನು ಸೂಚಿಸುತ್ತದೆ. ಬೆರಳುಗಳ ಮೇಲೆ ಹಲ್ಲಿ ಬಿದ್ದರೆ ನಮ್ಮ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡುತ್ತೇವೆ. ಇನ್ನು ಬಲಗೈ ಮೇಲೆ ಬಿದ್ದರೆ ಸಮಸ್ಯೆ ಎದುರಾಗಬಹುದು, ಪರಿಸ್ಥಿತಿ ಬಿಗಡಾಯಿಸಬಹುದು ಎಂದರ್ಥ. ಇನ್ನು ಎಡಗೈ ಮೇಲೆ ಹಲ್ಲಿ ಬಿದ್ದರೆ ನಾಚಿಕೆ ಆಗುವಂಥ ಸಂದರ್ಭ ಎದುರಾಗುತ್ತದೆ. ಇನ್ನು ತೊಡೆಯ ಮೇಲೆ ಹಲ್ಲಿ ಬಿದ್ದರೆ ಬಟ್ಟೆ ಕೊಳೆದು ಹೋಗುವ ಅಥವಾ ಹಾಳಾಗುವ ಸೂಚನೆ ಸೂಚಿಸುತ್ತದೆ. ಇನ್ನು ಕಾಲಿನ ಮೇಲೆ ಹಲ್ಲಿ ಬಿದ್ದರೆ ಸಮಸ್ಯಾತ್ಮಕ ಪರಿಸ್ಥಿತಿಗಳು ಮುಂದೆ ಎದುರಾಗಲಿದೆ ಎಂದರ್ಥ. ಇನ್ನು ಕಾಲಿನ ಹಿಂಭಾಗದ ಮೇಲೆ ಹಲ್ಲಿ ಬಿದ್ದರೆ ಪ್ರವಾಸಕ್ಕೆ ಅಥವಾ ಪ್ರಯಾಣಕ್ಕೆ ಸಿದ್ಧರಾಗಿ ಎಂದರ್ಥ. ಪಾದದ ಮೇಲೆ ಹಲ್ಲಿ ಬಿದ್ದರೆ ಅನಾರೋಗ್ಯದ ಮುನ್ಸೂಚನೆ. ಈಗ ಮಹಿಳೆಯರ ದೇಹದ ಯಾವ ಭಾಗದ ಮೇಲೆ ಹಲ್ಲಿ ಬಿದ್ದರೆ ಏನು ಫಲ ಅನ್ನೋದನ್ನು ನೋಡೋಣ. ತಲೆ ಮೇಲೆ ಹಲ್ಲಿ ಬಿದ್ದರೆ ಶುಭ ಸೂಚಕವಲ್ಲ. ಹೆಂಗಸರ ತಲೆ ಕೂದಲ ಮೇಲೆ ಹಲ್ಲಿ ಬಿದ್ದರೆ ಅನಾರೋಗ್ಯದ ಮುನ್ಸೂಚನೆ. ಇನ್ನು ಎಡ ಕಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ನಿಮ್ಮ ಪತಿ ಅಥವಾ ಪ್ರೇಮಿಯಿಂದ ಜಾಸ್ತಿ ಪ್ರೀತಿ ನಿಮ್ಮದಾಗುತ್ತದೆ. ಎಡಗೈ ಅಥವಾ ಬಲಗಣ್ಣಿನ ಮೇಲೆ ಬಿದ್ದರೆ ಮಾನಸಿಕ ಒತ್ತಡ ಎದುರಾಗುತ್ತದೆ. ಇನ್ನು ಬಲ ಕೆನ್ನೆಯ ಮೇಲೆ ಹಲ್ಲಿ ಬಿದ್ದರೆ ಶುಭ ಸಂಕೇತ ಮತ್ತು ನೀವು ಗಂಡು ಮಗುವಿನ ತಾಯಿ ಆಗುತ್ತೀರಿ ಎಂದರ್ಥ. ಬಲಕಿವಿಯ ಮೇಲ್ಭಾಗದ ಮೇಲೆ ಅಥವಾ ಕೈ ಮೇಲೆ ಬಿದ್ದರೆ ಲಾಭ. ಉಗುರು ಅಥವಾ ತುಟಿಯ ಮೇಲೆ ಬಿದ್ದರೆ ಜಗಳಕ್ಕೆ ಸಿದ್ಧರಾಗಿ ಎಂದರ್ಥ. ಇನ್ನು ದೇಹದ ಹಿಂಭಾಗದ ಮೇಲೆ ಬಿದ್ದರೆ ಕ್ಷೇಮವಲ್ಲ. ಭುಜ ಅಥವಾ ಬೆರಳುಗಳ ಮೇಲೆ ಹಲ್ಲಿ ಬಿದ್ದರೆ ನಿಮಗೆ ಆಭರಣಗಳು ಸಿಗಲಿದೆ ಎಂದರ್ಥ. ಇನ್ನು ಕಾಲಿನ ಹಿಂಭಾಗದ ಮೇಲೆ ಹಲ್ಲಿ ಬಿದ್ದರೆ ನೆಂಟರು, ಸಂಬಂಧಿಕರು ಅಥವಾ ಸ್ನೇಹಿತರು ಮನೆಗೆ ಬರುವ ಸೂಚನೆ. ಬಲಗಾಲಿನ ಮೇಲೆ ಹಲ್ಲಿ ಬಿದ್ದರೆ ನಿಮಗೆ ಸೋಲು ಅಥವಾ ನಷ್ಟವಾಗುವ ಸಾಧ್ಯತೆ ಇದೆ. ಇನ್ನು ಕಾಲಿನ ಬೆರಳು ಮೇಲೆ ಹಲ್ಲಿ ಬಿದ್ದರೆ ಗಂಡು ಮಗು ಜನಿಸುತ್ತದೆ ಎಂದರ್ಥ. ವಿಜ್ಞಾನದ ಪ್ರಕಾರ ಹಲ್ಲಿಗಳ ಬಾಲ ಕಟ್ಟಾಗುವುದು ಸಾಮಾನ್ಯ. ಕೀಟಗಳು ಅಥವಾ ಮನುಷ್ಯರು ಹಲ್ಲಿಗಳನ್ನು ಓಡಿಸುವಾಗ ಬಾಲ ಕಟ್ಟಾಗುವುದು. ಬಾಲಗಳು ಕಾಲಕ್ರಮೇಣ ಬೆಳೆಯುತ್ತದೆ. ಬಾಲ ಇಲ್ಲದ ಹಲ್ಲಿ ನೋಡಿದರೆ ಯಾವುದೇ ರೀತಿಯ ವಿಶೇಷತೆ ಇರುವುದಿಲ್ಲ. ಅಲ್ಲಿ ಬಿದ್ದ ದೋಷ ಪರಿಹಾರಕ್ಕೆ ಏನು ಮಾಡಬೇಕು? ತಣ್ಣೀರಿನಲ್ಲಿ ಸ್ನಾನ ಮಾಡಿ ಇಷ್ಟ ದೇವರಿಗೆ ತುಪ್ಪದ ದೀಪ ಬೆಳಗಿ ಗಂಧ ಪುಷ್ಪದಿಂದ ಪೂಜೆಯನ್ನು ಮಾಡಿ ದೀರ್ಘದಂಡ ನಮಸ್ಕಾರ ಮಾಡಿ ಪೀಡಾ ಪರಿಹಾರ ಮಾಡು ತಂದೆ ಎಂದು ಮನದಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು.
ನಂತರ ಕಂಚಿಯಲ್ಲಿರುವ ಚಿನ್ನ ಅಥವಾ ಬೆಳ್ಳಿ ಹಲ್ಲಿಯನ್ನು ದರ್ಶನ ಮಾಡಿದವರನ್ನು ಮಾತನಾಡಿಸಿದರೆ ದೋಷ ಪರಿಹಾರವಾಗುತ್ತದೆ. ಕಂಚಿಯಲ್ಲಿರುವ ಚಿನ್ನದ ಹಲ್ಲಿಯನ್ನು ದರ್ಶನ ಮಾಡಿದವರು ಸಿಗದೇ ಇದ್ದ ಪಕ್ಷದಲ್ಲಿ ಈ ರೀತಿ ಮಾಡಬೇಕಾಗತ್ತೆ. ಸೋಮವಾರ ಹಲ್ಲಿ ಬಿದ್ದರೆ ಕ್ಷೀರಾನ್ನ ಅಂದರೆ ಹಾಲಿನ ಅನ್ನ, ಮಂಗಳವಾರ ಬಿದ್ದರೆ ಚಿತ್ರಾನ್ನ, ಇನ್ನು ಬುಧವಾರ ಬಿದ್ದರೆ ಗೋಧಿಯಿಂದ ಮಾಡಿದ ನುಚ್ಚಿನ ಪೊಂಗಲ್ಲು ಅಥವಾ ಚಪಾತಿ ಅಥವಾ ಗೋಧಿ ಉಂಡೆ, ಇನ್ನು ಗುರುವಾರ ಬಿದ್ದರೆ ಪಾಯಸ, ಶುಕ್ರವಾರ ಬಿದ್ದರೆ ದೋಸೆ, ಇನ್ನು ಶನಿವಾರ ಬಿದ್ದರೆ ಶಾಲ್ಯ ಅನ್ನ ಅಂದರೆ ಸ್ವೀಟ್ ಪೊಂಗಲ್, ಭಾನುವಾರ ಬಿದ್ದರೆ ಮೊಸರನ್ನವನ್ನು ದೇವರಿಗೆ ನೈವೇದ್ಯವಾಗಿಟ್ಟು ನಂತರ ಅದನ್ನು ಸೇವಿಸಬೇಕು. ಈ ರೀತಿ ಮಾಡೋದ್ರಿಂದ ಹಲ್ಲಿ ಬಿದ್ದ ದೋಷ ಪರಿಹಾರವಾಗುತ್ತದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.